ಈಗಲೂ ಎಂಥ ಜನ ಇದ್ದಾರೆ ಅಂದ್ರೆ ಗುರು, ಸ್ವಲ್ಪ ಪ್ರಾಕ್ಟಿಕಲಾಗಿ ಯೋಚನೆ ಮಾಡಮ್ಮ. ಅವ್ರಿಗೆ ಬುದ್ಧಿ ಇಲ್ವಾ, ದೇವ್ರು ಕೊಟ್ಟಿಲ್ವಾ, ಯಾ ನನಗಂತೂ ಗೊತ್ತಿಲ್ಲ.
ಏನ?
ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಮ್ಯೂಸಿಕ್ ಚಾನಲ್ಸಲ್ಲಿ ಏನಿದೆ, ನಾವು ಕಾಲ್ ಮಾಡಿದ್ರೆ ನಮ್ಮ ಫೇವ್ರೆಟ್ ಸಾಂಗ್ನ ಅಥವಾ ನಮ್ಮ ಹೀರೋಗಳ ಸಾಂಗ್ನ ನೋಡಬೇಕು, ಕೇಳಬೇಕು ಟಿ ವಿಯಲ್ಲಿ ಅನ್ನೋದಿರುತ್ತೆ. ಅವ್ರ ಸಾಂಗ್ ಬಂದರೆ ಹೆಚ್ಚಾಗಿ ಸೌಂಡ್ ಕೊಟ್ಕೊಂಡು ನೋಡಬೇಕು ಅಂತಿರುತ್ತೆ. ಅದ್ರಲ್ಲಿ ಏನೋ ಅರ್ಥ ಇದೆ ರಿಕ್ವೆಸ್ಟ್ ಮಾಡ್ಕೊಳ್ಳೋದ್ರಲ್ಲಿ ಸಾಂಗ್ನ. ಕೆಲವೊಬ್ರು ಫೋನ್ ಮಾಡ್ತಾರೆ ಮಾರ್ನಿಂಗ್ ಶೋಸಲ್ಲಿ ಮ್ಯೂಸಿಕ್ ಚಾನಲ್ಸ್ಗೆ ಫೋನ್ ಮಾಡಿಬಿಟ್ಟು, ಮೇಡಮ್ ನಾನು ಬನಶಂಕರಿಂದ ಕಾಲ್ ಮಾಡ್ತಾಯಿದ್ದೀನಿ, ನನ್ನ ಹೆಸರು ಪ್ರವೀಣ್ ಅಂತ, ನಮ್ಮ ಫ್ರೆಂಡ್ ಪವನ್ ಅವ್ರದ್ದು ಬರ್ತಡೇ ಇತ್ತು, ದಯವಿಟ್ಟು ವಿಶ್ ಮಾಡಿ ಮೇಡಮ್. ಯಾಕೋ ಅವ್ನ ನಂಬರ್ ನಿನ್ನ ಹತ್ರ ಇಲ್ವಾ, ಅಥವಾ ಅವನ ಹತ್ರ ನೀನು ಮಾತಾಡ್ತಾ ಇಲ್ವಾ, ಅವ ಇವತ್ತೆಲ್ಲ ಅವ್ನು ಸಿಗೋದೇ ಇಲ್ವಾ? ಇವ್ರಿಗೆ ಫೋನ್ ಮಾಡಿಸಿ ವಿಶ್ ಮಾಡಿಸಿ ಅವ್ನಿಗೆ ತಿಳಿಸೋವಂಥದ್ದು ಏನಿದೆ ಗುರು? ಇನ್ನಷ್ಟು ಸ್ವಲ್ಪ ಜನ ಕಾಲ್ ಮಾಡ್ತಾರೆ, ಮೇಡಮ್ ನನ್ನ ಹೆಸರು ಹೇಮಂತ್ ಅಂತ, ನಾನು ಮಂಗಳೂರಿಂದ ಕಾಲ್ ಮಾಡ್ತಾಯಿದ್ದೀನಿ, ನಮ್ಮ ಚಿಕ್ಕಮ್ಮಗೆ ಗುಡ್ ಮಾರ್ನಿಂಗ್ ತಿಳಿಸ್ಬೇಕಾಯ್ತು ಮೇಡಮ್, ತಿಳಿಸ್ತೀರಾ? ನಿಮ್ಮ ಚಿಕ್ಕಮ್ಮನಿಗೆ ಹೇಳಿದ್ಯಾ ಟಿ ವಿ ನೋಡ್ಕೊ ಕೂತ್ಕೋ ಅಮ್ಮ, ನಾನು ಮ್ಯೂಸಿಕ್ ಚಾನಲ್ ಕಡೆಯಿಂದ ನಿನಗೆ ಗುಡ್ ಮಾರ್ನಿಂಗ್ ತಿಳಿಸ್ತೀನಂತ. ಏನು ನನ್ನ ಮಕ್ಕಳಲ್ಲಿ ಸ್ವಲ್ಪ ಪ್ರಾಕ್ಟಿಕಲಾಗಿ ಯೋಚನೆ ಮಾಡ್ರಲ್ಲ. ಥೂ, ಈ ಜನಗಳು ಹಂಗೆ ಇದ್ದಾರೆ, ಮ್ಯೂಸಿಕ್ ಚಾನಲ್ಸು ಹಂಗೆ ಇದ್ದಾರೆ. ಈ ಪ್ರೋಗ್ರಾಮ್ ನೋಡಿದ್ಮೇಲೆ ಜನ ಹಿಂಗಾದ್ರು ಅಥವಾ ಜನಗಳು ಹಿಂಗಿದ್ದಾರೆ ಅಂತ ಗೊತ್ತಾಗಿ ಪ್ರೋಗ್ರಾಮ್ ಮಾಡಿದ್ರು ನನಗಂತೂ ಗೊತ್ತಿಲ್ಲ.
ಚೆನ್ನಾಗಿ ಹೇಳಿದ್ರಿ.